ಏ ಸೈಡ್ ಬರೋಣ ಸೈಡ್ ಅಣ್ಣ, ಸೈಡ್ ಅಣ್ಣ, ಸ್ವಲ್ಪ ಕಮ್ಮದಿಂದ ಈ ಕಡೆ ಬಾ, ಕಮ್ಮದಿಂದ ಈ ಕಡೆ ಬರೋಣ, ಈ ಕಡೆ ಬರೋಣ ಸರ್, ಮೇಲೆ ಹತ್ರಿ.
ಬರ್ಬಾರ ಮ್ಯಾಲೆ ಕ್ಯೂ. ಮುಂದೆ ಹೋಗ್ಬೇಡ್ರಿ, ಸಾಕು, ಇಲ್ಲೇ ಆರಾಮಾಗಿ.
ಎತ್ರಿ ಕೈ ಕೈ ಎತ್ರಿ.
ಮೀಡಿಯಾದವ್ರು ಹೊರಗೆ ನಡ್ರಿ ಸರ.
ಎರಡು ದಿನದಿಂದ ನಮ್ಮ ಕಾರ್ಯಕ್ರಮ ಏನಾಯ್ತಲ್ಲ, ಸುಮಾರು ಮೂವತ್ತು ಸಾವಿರ ಜನ ಸೇರಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡೋ ನಿರ್ಧಾರ ಮಾಡಿದ ನಂತರ ಎರಡು ದಿನದಲ್ಲಿ ಕೇವಲ ಕಾಂಗ್ರೆಸ್ನವರಷ್ಟೇ ಅಲ್ಲ, ಬಿ ಜೆ ಪಿಯವರು ಕೂಡ ಬಾಯ್ ಬಾಯ್ ಬೊಮ್ಮಾಯಿ ಅನ್ನುವಂಥ ಒಂದು ಶಬ್ದ ಪೂರ್ತಿ ಕ್ಷೇತ್ರದಲ್ಲಿ ಕೇಳ್ತಾ ಇದೆ. ಅದು ಇವತ್ತು ಎಲ್ಲ ಮತಗಟ್ಟೆಗಳಲ್ಲಿ ಕಾಣಿಸ್ತಾ ಇದೆ ಅನ್ನೋಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಎಸ್ ಪಿ ಅವರು ಒತ್ತಡಕ್ಕೆ ಮಾಡೋದು ಅವ್ರು ರೌಡಿ ಶೀಟರ್ ಇಲ್ಲ ಅಂತ ಸ್ಪ- ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತ ಬೊಮ್ಮಾಯಿ ಆರೋಪ ಮಾಡಿದ್ದಾರೆ ಸರ್.
ಅಲ್ಲಿ ಅಲ್ಲ, ಬೊಮ್ಮಾಯಿ ಸಾಹೇಬರು ಏನು ಬೇಕಾದ ಆರೋಪ ಮಾಡ್ತಾರೆ. ನಾನೊಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವ, ಇನ್ನೂ ಮಟ್ಟ ಯಾವುದೇ ರೀತಿಯ ಅಧಿಕಾರ ಗ್ರಾಮ ಪಂಚಾಯತಿ ಮೆಂಬರು ಆಗಿಲ್ಲ. ಪಕ್ಷ ನನ್ನ ಸೇವೆ ಕಂಡು ನನಗೆ ಎರಡನೇ ಬಾರಿ ಅವಕಾಶ ಮಾಡಿಕೊಟ್ಟಿದೆ. ಅವರು ಭಾಳಷ್ಟು ದೊಡ್ಡ ಅಧಿಕಾರದಲ್ಲಿ ಇದ್ದಾರೆ. ಅವರು ತಾವ್ಯಾಕೆ ಸ್ಟೇ ತೊಗೊಂಡಿರೋಂಥದ್ದು ಒಂದು ಕ್ಲಿಯರ್ ಮಾಡಿಬಿಟ್ರೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ. ಅವ್ರಿಗೆ
ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಾರ ಈಗ ಅವರು.
ನೂರಕ್ಕೆ ನೂರು ಅವ್ರು ದೂರು ಕೊಡಬೇಕು, ಅವ್ರು ದೂರು ಕೊಡಬೇಕು, ಸತ್ಯಾಸತ್ಯತೆ ಹೊರಗೆ ಬರಬೇಕು. ನನ್ನ ಮೇಲೆ ಇದ್ದಂಥ ಪ್ರಕರಣ ಎರಡು ಸಾವಿರದ ಹದಿನಾ ಹದಿನೆಂಟರಲ್ಲಿ ಹೈಕೋರ್ಟಿಂದ ಸ್ಕ್ವಾಶ್ ಆಗಿದೆ. ಅದು ಸಾಮಾನ್ಯ ಪ್ರಕರಣ ರೀ. ಬೊಮ್ಮಾಯಿ ಸಾಹೇಬರ ಆಶೀರ್ವಾದದಿಂದ ಆಗಿದ್ದು ಅದು ಮಾನ್ಯ ಉಚ್ಚ ನ್ಯಾಯಾಲಯದ ಆಶೀರ್ವಾದದಿಂದ ತೆಗೆದೋಗಿದೆ.
ತಮ್ಮ ತಮ್ಮ ವಿಶ್ವಾಸ ಸರ್ ಅದು.
ನೂರಕ್ಕೆ ನೂರು ಈ ವರ್ಷ ಬದಲಾವಣೆ ನೂರಕ್ಕೆ ನೂರು ಆಗುತ್ತೆ. ಈ ಬದಲಾವಣೆ ಕೇವಲ ಕಾಂಗ್ರೆಸ್ನವರಲ್ಲ, ಬಿ ಜೆ ಪಿಯವರು ಕೂಡ ಬಯಸ್ತಾ ಇದ್ದಾರೆ. ಇನ್ನೂ ಭಾಳ ಭಾಳ ಮಂದಿ ಬಯಸಾಕತ್ತಾರೆ. ದಯವಿಟ್ಟು ಈಗ ಹೇಳೋದಿಲ್ಲ. ಅವರಿಗೆಲ್ಲ ನಾನು ಚುನಾವಣೆ ಪ್ರಕ್ರಿಯೆ ಮುಗಿದ್ಮೇಲೆ ಅವರಿಗೆಲ್ಲ ನಾನು ಧನ್ಯವಾದ ಅರ್ಪಿಸ್ತೇನೆ. ಓಕೆ.